ಹಾಯ್ ಎಲ್ರಿಗೂ, ಇವತ್ತು ನಾವು ಎಲ್ಲಿಗೆ ಬಂದಿದ್ದೀವಿ ಅಂದರೆ ಚಿಕ್ಕಮಗಳೂರು, ಅಂದರೆ ನಮ್ಮೂರು, ಅಂದರೆ ನನ್ನ ಹಸ್ಬೆಂಡ್ ಊರು ಚಿಕ್ಕಮಗಳೂರು. ಸೊ ಇಲ್ಲಿ ಇವತ್ತು ನಮ್ಮ ಅಜ್ಜಿ, ಅಂದರೆ ನನ್ನ ಮಗನ ಅಮ್ಮನ ಅಮ್ಮ, ಅಮ್ಮನ ಅಮ್ಮನ ಅಮ್ಮ, ಅಂದರೆ ನನ್ನ ಹಸ್ಬೆಂಡ್ ಅವ್ರ ಅಮ್ಮನ ಅಮ್ಮ ಇವರು. ಸೊ ಊರಲ್ಲಿ ನಾವು ಹೋದಾಗ ಯಾವಾಗ್ಲೂ ಅವರು ಬೆಣ್ಣೆನ ಮಾಡಿಬಿಟ್ಟು ತುಪ್ಪ ಕಾಯಿಸ್ಬಿಟ್ಟು ಕೊಡ್ತಾರೆ ನಮ್ಮ ಮಗನಿಗೆ. ಸೊ ಇವರು ಬೆಣ್ಣೆ ನೋಡಿ ಎಷ್ಟು ಚೆನ್ನಾಗಿ ತೆಗ್ದಿದ್ದಾರೆ ಅಂದರೆ, ಊರಲ್ಲಿ ಪ್ಯಾಕೆಟ್ ಹಾಲಲ್ಲ, ಹಸು ಹಾಲನ್ನ ಹಾಕಿಸ್ಕೋತಾರೆ ಮನೇಲಿ. ಸೊ ಆ ಹಸು ಹಾಲಲ್ಲಿ ಹಾಲು ಕಾಯಿಸಿದಾಗ ಬಂದಿರೋ ಕೆನೆನ ಕೂಡಿಟ್ಟು, ಆ ಕೆನೆ ಎಷ್ಟು ತಿಕ್ಕಾಗಿ ಬಂದಿರುತ್ತೆ ಅನ್ನೋಷ್ಟು ಚೆನ್ನಾಗಿ ಕೆನೆ ಬಂದಿರುತ್ತೆ. ಸೊ ಆ ಕೆನೆನ ಕೂಡಿಟ್ಬಿಟ್ಟು ಇವರು ಮಾಡಿರೋ ಬೆಣ್ಣೆ ಇದು. ಸೊ ನಿಜ ಇದರ ರುಚಿ ಮಾತ್ರ ತುಂಬಾ ಚೆನ್ನಾಗಿರುತ್ತೆ. ಸೊ ಅದರಲ್ಲಿ ಮಜ್ಜಿಗೆನೂ ಕೂಡ ಬರುತ್ತೆ ನೋಡಿ, ಎಷ್ಟು ಚೆನ್ನಾಗಿದೆ ನೋಡಿ ಮಜ್ಜಿಗೆ.
ಅಯ್ಯೋ, ಆಗಲೇ ಕೊಟ್ಟೆ ತಗ. ನಾನು ತಿನ್ಬೇಡ, ತಿನ್ಬ.
ಮಜ್ಜಿಗೆ ನೋಡಿ ಎಷ್ಟು ಚೆನ್ನಾಗಿದೆ.
ಮತ್ತೆ
ನಮ್ಮ ಮಗನಿಗಂತೂ ತುಂಬಾ ಇಷ್ಟ ಇದು ನೋಡಿ ಅವನು.
ಹಾಂ, ಬಾಯನ್ ಬಿಡ್ತೀನಿ.
ನೋಡಿ ಎಷ್ಟು ಚೆನ್ನಾಗಿ ಇಷ್ಟಪಟ್ಟು ಬೆಣ್ಣೆ ತಿಂತಾನೆ ಅವನು.
ಕುಡಿ.
ಸೊ ಪ್ರತಿ ಸಲ ಊರಿಗೆ ಹೋದಾಗೂ ಅಜ್ಜಿ ಅದು ಆ ಕೂಡಿಟ್ಟಿರೋ ಬೆಣ್ಣೆಯಲ್ಲಿ ಅವರು ತುಪ್ಪನ ಕಾಯಿಸ್ಬಿಟ್ಟು ಕೊಡ್ತಾರೆ. ಸೊ ಒಂದೊಂದು ಸಲ ಮಾಡಿಟ್ಟಿರ್ತಾರೆ ತುಪ್ಪನ, ಆವಾಗ ತೊಗೊಬರ್ತೀವಿ, ಇಲ್ಲ ಅಂದರೆ ಹೋದಾಗ ಮಾಡಿ ಕೊಡ್ತಾರೆ. ಎಲ್ಲರ ಮನೇಲೂ ಅಜ್ಜಿದಿರು ಹೀಗೆ ಅಲ್ವಾ?